ರಾತ್ರಿ ತುಂಬ ಸಮಯ ಆದರೂ ಸಾಮ್ರಾಟ್ ಆಫೀಸ್ನಲ್ಲೇ ಇದ್ದ. ತನ್ನ ಕೆಲಸ ಮುಗಿದಿದ್ದರೂ ಮನೆಗೆ ಹೋಗುವುದು ಅವನಿಗೆ ಹಿಂಸೆ ಎಂಬಂತಿತ್ತು ಅವನ ಮನಸ್ಥಿತಿ. ಸರ್, ನೀವು ಇನ್ನೂ ಮನೆಗೆ ಹೋಗಿಲ್ವಾ? ಈಗೀಗ ಕೆಲಸದಲ್ಲಿ ತುಂಬ ಬ್ಯುಸಿಯಾಗಿರ್ತೀರಿ, ಹೊಸದಾಗಿ ಮದುವೆ ಬೇರೆ ಆಗಿದ್ದೀರಿ, ಮನೆಯಲ್ಲಿ ನಿಮ್ಮ ಹೆಂಡತಿ ಕಾಯ್ತಾ ಇರ್ತಾರೆ ನಿಮ್ಮನ್ನು. ಕೆಲಸ ಮುಗಿಸಿ ಆಫೀಸ್ನಿಂದ ಹೊರಟ ಒಬ್ಬಾತ ಸಾಮ್ರಾಟ್ ಇನ್ನೂ ಆಫೀಸ್ನಲ್ಲಿರುವುದು ಕಂಡು ಮಾತನಾಡಿದ. ಕೋಪದಲ್ಲಿ ಏನೋ ಪ್ರತ್ಯುತ್ತರ ಕೊಡಲು ಹೊರಟ ಸಾಮ್ರಾಟ್ ತನ್ನ ಮಾತುಗಳನ್ನು ನುಂಗಿಕೊಂಡು ನಾಟಕೀಯ ನಗೆ ಬೀರಿ ಆಫೀಸ್ನಿಂದ ಹೊರನಡೆದು ಕಾರೇರಿದ. ಛೆ, ಆಫೀಸ್ನಲ್ಲಿ ನೆಮ್ಮದಿಯಾಗಿ ಕೂತ್ಕೊಳ್ಳೋ ಹಾಗಿಲ್ಲ ಗೊಣಗುತ್ತಾ ಮನೆಯ ಕಡೆ ಹೊಲ್ಲದ ಮನಸ್ಸಿನಿಂದ ಕಾರು ಚಲಾಯಿಸಿದ. ಮನೆಯಲ್ಲಿ ಅನ್ನಪೂರ್ಣ ಸಾಮ್ರಾಟ್ನನ್ನೇ ಎದುರು ನೋಡುತ್ತಿದ್ದರು. ರಾತ್ರಿಯ ಊಟಕ್ಕೆ ತಯಾರಿ ನಡೆಸುತ್ತಿರುವಾಗ ಕಾಲಿಂಗ್ ಬೆಲ್ ರಿಂಗಣಿಸಿತು. ಭೂಮಿ ಹೋಗಿ ಬಾಗಿಲು ತೆರೆದಳು. ಸಾಮ್ರಾಟ್ನ ಬ್ಯಾಗನ್ನು ಹಿಡಿದುಕೊಳ್ಳಲು ಕೈ ಮುಂದೆ ಚಾಚಿದಳು. ಅವಳ ಮುಖವನ್ನು ಸಹ ನೋಡದೆ ಮುಂದೆ ಹೋದ. ಸಾಮ್ರಾಟ್, ಯಾಕೆ ಪ್ರತಿಯೊಂದು ವಿಷಯಕ್ಕೂ ಕೋಪಿಸಿಕೊಳ್ತೀಯ? ನಿನ್ನ ಹೆಂಡತಿಯಾಗಿ ಅವಳ ಕರ್ತವ್ಯ ಮಾಡ್ತಾ ಇದ್ದಾಳೆ ಅಷ್ಟೆ. ನಾನೇ ಬ್ಯಾಗ್ ತಗೊಂಡು ಹೋಗ್ತೀನಿ ಅಂತ ಸಮಾಧಾನದಿಂದ ಹೇಳಿದರೆ ಅರ್ಥ ಮಾಡಿಕೊಳ್ಳೋದಿಲ್ವ ಅವಳು? ಪ್ರಸಾದ್ಗೆ ಮಗನ ವರ್ತನೆಗೆ ಕೋಪ ಬಂತು. ಛೆ, ಇತ್ತೀಚೆಗೆ ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇಲ್ಲ, ಬೋರಿಂಗ್ ಲೈಫ್. ಸಿಡುಕುತ್ತಾ ಮೆಟ್ಟಿಲೇರಲು ಮುಂದಾದಾಗ ಅನ್ನಪೂರ್ಣ, ನೆಮ್ಮದಿ ನಿನ್ನನ್ನು ಹುಡುಕಿಕೊಂಡು ಬರುವುದಿಲ್ಲ ಸಾಮ್ರಾಟ್, ನೀನಾಗಿಯೇ ತಂದುಕೊಳ್ಳಬೇಕು. ಎಷ್ಟು ಆರಾಮವಾಗಿ ಜೀವನ ನಡೆಸುವ ಅವಕಾಶ ಕೊಟ್ಟಿದ್ದಾನೆ ದೇವರು ನಿನಗೆ. ಅತಿಯಾಗಿ ಪ್ರೀತಿಸುವ ತಂದೆ ತಾಯಿ, ದೇವತೆಯಂತಹ ಹೆಂಡತಿ, ಉನ್ನತ ಹುದ್ದೆ, ಇಷ್ಟರಲ್ಲಿ ನೆಮ್ಮದಿ ಇರುವಾಗ ಇಲ್ಲದ ನೆಮ್ಮದಿಯನ್ನು ಎಲ್ಲಿ ಹುಡುಕ್ತೀಯ? ನಿನ್ನ ದೃಷ್ಟಿಕೋನವನ್ನು ಬದಲಾಯಿಸಿ ಕೋಪದ ಪರದೆಯನ್ನು ಸರಿಸಿ ಜಗತ್ತನ್ನು ನೋಡೋದಿಕ್ಕೆ ಕಲಿ. ಆಗ ನೀನು ಹುಡುಕ್ತಾ ಇರೋ ನೆಮ್ಮದಿ ತಾನಾಗಿ ಸಿಗುತ್ತೆ. ಮಗನನ್ನು ತಡೆದು ಉಪದೇಶಿಸಿದರು. ನೀವು ಏನು ಹೇಳಿದರೂ ನಾನು ಚೇಂಜ್ ಆಗೋಲ್ಲ ಅಷ್ಟೆ. ಸಾಮ್ರಾಟ್ ಅನ್ನಪೂರ್ಣರ ಮಾತನ್ನು ಕಿವಿಗೆ ಹಾಕಿಕೊಳ್ಳುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ಕೋಣೆಗೆ ಹೋಗಿ ಸ್ವಲ್ಪ ಹೊತ್ತಿನ ಬಳಿಕ ಬಂದು ತನ್ನ ಪಾಡಿಗೆ ಊಟ ಮಾಡಿ ನಿದ್ದೆಗೆ ಶರಣಾದ. ಮರುದಿನ ಚಂದನ ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ನಂತರ ಶಾಪಿಂಗ್ ಹೋಗುವ ಯೋಜನೆ ಹಾಕಿದ ಅನ್ನಪೂರ್ಣ ಭೂಮಿಯನ್ನು ಡ್ರೈವಿಂಗ್ ಸ್ಕೂಲ್ಗೆ ಕರೆದುಕೊಂಡು ಹೋದರು. ಅಲ್ಲಿಂದ ಸ್ವಲ್ಪ ಬೇಗನೆ ಹೊರಟು ಪಕ್ಕದಲ್ಲೇ ಇದ್ದ ಮಾಲ್ಗೆ ಹೋದರು. ಇದೇ ನಮ್ಮ ಸಿಟಿಯ ಫೇಮಸ್ ಮಾಲ್. ಈ ಮಾಲ್ ಅನ್ನೋದು ಒಂದು ಥರ ಸಂತೆ ಇದ್ದ ಹಾಗೆ. ಆದರೆ ಊರ ಸಂತೆಗಳಲ್ಲಿ ನಡೆದ ಹಾಗೆ ಚರ್ಚೆ ಮಾಡಿ ತಗೊಳ್ಳುವ ಸಂಗತಿ ಮಾತ್ರ ಇಲ್ಲಿ ಇಲ್ಲ. ಎಲ್ಲ ಫಿಕ್ಸೆಡ್. ಒಂದೇ ಕಟ್ಟಡದಲ್ಲಿ ಎಲ್ಲ ರೀತಿಯ ಸಾಮಗ್ರಿಗಳು ಸಿಗ್ತವೆ. ಒಂದು ಬಿಲ್ಡಿಂಗ್ನಲ್ಲಿ ಬೇರೆ ಬೇರೆ ವ್ಯಾಪಾರಸ್ಥರು. ಇಂತಹದ್ದೇ ಸಾಮಾನುಗಳು ಅನ್ನೋ ಬದಲು ಸಾಮಾನ್ಯ ಎಲ್ಲ ಐಟಮ್ಗಳು ಇಲ್ಲಿ ಸಿಗುತ್ತವೆ. ಮೂವಿ ಥಿಯೇಟರ್ ಕೂಡ ಇದೆ. ನಾವು ಮಾಲ್ಗೆ ಬರೋದು ತುಂಬ ಕಡಿಮೆ. ಪಕ್ಕದಲ್ಲಿ ಡಿಮಾರ್ಟ್ ಇದೆ. ಅಲ್ಲಿಗಾದರೆ ಅವಾಗವಾಗ ಭೇಟಿ ಇರುತ್ತೆ ನಮ್ಮದು. ಇಲ್ಲಿಗೆ ನಾವು ಬಂದಾಗಲೆಲ್ಲ ಚಾಟ್ಸ್ ತಿಂದೇ ಹೋಗೋದು. ಬಾ, ಮೊದಲು ಚಾಟ್ಸ್ ತಿನ್ನೋಣ ಎಂದು ಮಾಲ್ ಬಗ್ಗೆ ವಿವರಿಸುತ್ತಾ ಭೂಮಿಯ ಕೈ ಹಿಡಿದು ಕರೆದೊಯ್ದರು. ತನ್ನ ಸ್ನೇಹಿತೆಯಂತೆ ತನ್ನನ್ನು ಉಪಚರಿಸುವ ಭೂಮಿಯ ಅತ್ತೆ ಈಗಿನ ಕಾಲಕ್ಕೆ ತಕ್ಕ ಹಾಗೆಯೇ ಇದ್ದರು. ಅಣ್ಣ ಮನೆಗೆ ಬಂದಾಗೆಲ್ಲ ನನ್ನ ಹಾಗೂ ನನ್ನ ತಂಗಿಯರ ಹತ್ರ ಹೇಳ್ತಾ ಇರ್ತಿದ್ದ, ಒಂದು ಬಾರಿ ನಮ್ಮನ್ನೆಲ್ಲ ಸಿಟಿಗೆ ಕರ್ಕೊಂಡು ಹೋಗಿ ಶಾಪಿಂಗ್ ಮಾಡಿಸ್ಬೇಕು ಅಂತ. ಆದರೆ ಆ ಅವಕಾಶ ಸಿಗಲೇ ಇಲ್ಲ ನಮಗೆ.
ನನಗೆ ಈಗ ಆ ಅವಕಾಶ ಸಿಕ್ಕಿತು. ಆದರೆ ನನ್ನ ತಂಗಿಯರಿಗೆ ಯಾವಾಗ ಸಿಗುತ್ತೋ ಏನೋ. ಅವರಿಗೆ ಜಾತ್ರೆ ಎಲ್ಲ ಹೋಗೋದು ಅಂದರೆ ತುಂಬ ಇಷ್ಟ. ಹಾಗಾಗಿ ಈ ರೀತಿ ಶಾಪಿಂಗ್ ಹೋಗೋದನ್ನು ಇಷ್ಟಪಡುವರು. ತನ್ನ ಒಡ ಹುಟ್ಟಿದವರ ನೆನಪಾಯಿತು ಭೂಮಿಗೆ. ಒಮ್ಮೆ ಅವರನ್ನು ತಮ್ಮಲ್ಲಿಗೆ ಕರೆಸಿ ಎಲ್ಲ ಕಡೆ ಕರ್ಕೊಂಡು ಹೋಗೋಣ. ಸಣ್ಣದಾಗಿ ಫ್ಯಾಮಿಲಿ ಪಿಕ್ನಿಕ್, ಮೂವಿ ನೋಡೋಕೆ, ಸಿಟಿ ಸುತ್ತೋಕೆ ಎಲ್ಲ ಕಡೆ ಹೋಗೋಣ. ಅದಕ್ಕೂ ಮೊದಲು ಸಾಮ್ರಾಟ್ ಸರಿ ಹೋಗಬೇಕು ಎಂದರು ಅನ್ನಪೂರ್ಣ. ಭೂಮಿಯು ಹೌದೆಂಬಂತೆ ತಲೆಯಲ್ಲಾಡಿಸಿದಳು. ಭೂಮಿ, ನಾವು ಚಾಟ್ಸ್ ತಿನ್ನೋಕೆ ಮೇಲ್ಗಡೆ ಹೋಗಬೇಕು ಬಾ. ಭೂಮಿ, ನೀನು ಇಷ್ಟೊಂದು ಖುಷಿಯಾಗಿ ನನ್ನ ಜೊತೆ ಕಾಲ ಕಳೀತಾ ಇರೋದು ಭವಿಷ್ಯ ಇದೇ ಮೊದಲ ಬಾರಿ ಅನಿಸುತ್ತೆ. ಈ ಅಮೃತಗಳಿಗೆ ನನ್ನ ಮೊಬೈಲ್ ಸೇರಲಿ, ಒಂದು ಸೆಲ್ಫಿ ತೆಗಿತೀನಿ ಎಂದು ಅನ್ನಪೂರ್ಣ ತಮ್ಮ ಇಬ್ಬರ ಸೆಲ್ಫಿ ಕ್ಲಿಕ್ಕಿಸಿಕೊಂಡರು. ಇಬ್ಬರು ನಿಷ್ಕಲ್ಮಶ ನಗು ಶಾಶ್ವತವಾಗಿ ಮೊಬೈಲ್ ಪರದೆ ಸೇರಿತು. ಚಾಟ್ಸ್ ತಿಂದು ಇಬ್ಬರು ತಲಾ ಒಂದೊಂದು ಸೀರೆ, ಒಂದು ಜೊತೆ ಚಪ್ಪಲಿ, ಭೂಮಿಗೆ ಕಿವಿಯೋಲೆ ಬಳೆ, ಹೀಗೆ ಒಂದಷ್ಟು ಸಾಮಾನುಗಳನ್ನು ಖರೀದಿಸಿ ಮಾಲ್ನಿಂದ ಹೊರನಡೆದರು. ಭೂಮಿ ಹೊರಗೆ ಬಂದ ತಕ್ಷಣ ಬಿಸಿ ಬಿಸಿ ಅನುಭವ ಆಗ್ತಾ ಇದೆ ಅಲ್ವಾ, ಅದು ಒಳಗಿದ್ದ ಎಸಿಯ ಪ್ರಭಾವ ಎಂದಾಗ ಹೌದತ್ತೆ, ಒಳಗೆ ಇರುವಾಗ ಎಷ್ಟೊಂದು ತಂಪಾಗಿತ್ತು, ಆದರೆ ಹೊರಗೆ ಇಷ್ಟೊಂದು ಬಿಸಿಲಿದೆ ಅಂತ ಗೊತ್ತೇ ಆಗ್ತಿರಲಿಲ್ಲ. ಈಗ ಒಂದೇ ಬಾರಿಗೆ ಸೂರ್ಯನ ಬೆಳಕಿಗೆ ಮೈಯೊಟ್ಟಿದ ಹಾಗಾಗ್ತಾ ಇದೆ ಅಚ್ಚರಿಂದ ಹೇಳಿದಳು ಭೂಮಿ. ಭೂಮಿ ಪ್ರತಿಯೊಂದು ವಿಷಯದಲ್ಲೂ ಹೊಸತನವನ್ನು ಕಲಿತುಕೊಳ್ಳುವುದು ಅವಳ ಕುತೂಹಲ ಕಂಡು ಅವಳನ್ನು ಕರೆದುಕೊಂಡು ಬಂದಿದ್ದು ಸಾರ್ಥಕ ಎನಿಸಿತು ಅನ್ನಪೂರ್ಣಗೆ. ಹೇಗೂ ಹೊರಗಡೆ ಬಂದಿದ್ದೇವೆ, ಮನೆಗೆ ಒಂದಷ್ಟು ತರಕಾರಿ ತೆಗೆದುಕೊಂಡು ಹೋಗೋಣ. ನಾನಾಗ ಹೇಳಿದ್ದೆ ಅಲ್ವಾ, ಆ ಡಿ ಮಾರ್ಟ್ನಲ್ಲಿ ಫ್ರೆಶ್ ಆಗಿರೋ ತರಕಾರಿ ಸಿಗುತ್ತೆ, ಅಲ್ಲಿಗೆ ಹೋಗಿ ಅಲ್ಲಿ ಸ್ವಲ್ಪ ಸುತ್ತಿ ತರಕಾರಿ ಮತ್ತು ಬೇರೆ ಏನಾದರೂ ಕಂಡಿದ್ದು ಇಷ್ಟ ಆದರೆ ತಗೊಂಡು ಕಾರಿನಲ್ಲೇ ಮನೆಗೆ ಹೋಗೋಣ ಎಂದು ಡಿ ಮಾರ್ಟ್ ಕಡೆ ಹೆಜ್ಜೆ ಹಾಕಿದರು. ಅದು ಅವರಿರುವ ಸಿಟಿಯಲ್ಲಿ ದೊಡ್ಡದಾದ ಡಿ ಮಾರ್ಟ್ ಆಗಿತ್ತು. ಭೂಮಿ, ಇಲ್ಲಿ ಎಲ್ಲ ಬಗೆ ವಸ್ತುಗಳು ಸಿಗುತ್ತವೆ. ತಲೆಯಿಂದ ಹಿಡಿದು ಕಾಲಿನವರೆಗೆ ಬೇಕಾಗಿರುವ ಸಾಮಾನುಗಳು, ತಿಂಡಿ ತಿನಿಸುಗಳು ಅನ್ನುತ್ತಾರೆ. ಕಾರ್ಯ ದಿನಸಿ ಸಾಮಗ್ರಿಗಳು, ಗೃಹೋಪಯೋಗಿ ವಸ್ತುಗಳು ಎಲ್ಲವೂ ಇದೆ. ಸುಮಾರು ಒಂದು ಗಂಟೆ ಹೊತ್ತು ಡಿ ಮಾರ್ಟ್ನಲ್ಲಿ ಕಳೆದ ಅತ್ತೆ ಸೊಸೆ ತರಕಾರಿ ಜೊತೆ ಒಂದಷ್ಟು ಸಾಮಗ್ರಿಗಳನ್ನು ಖರೀದಿಸಿ ಮನೆಗೆ ಹೋಗಲು ಕಾರ್ ಹತ್ತಿದರು. ಅನ್ನಪೂರ್ಣಗೆ ಐಸ್ ಕ್ರೀಮ್ ತಿನ್ನಲು ನೆನಪಾಗಿ ಐಸ್ ಕ್ರೀಮ್ ಪಾರ್ಲರ್ ಹತ್ತಿರ ಕಾರು ನಿಲ್ಲಿಸಿದರು. ಭೂಮಿ, ಇಲ್ಲಿ ಐಸ್ ಕ್ರೀಮ್ ತುಂಬ ಚೆನ್ನಾಗಿರುತ್ತೆ, ನಾವು ಮಿಸ್ ಮಾಡದೆ ತಿಂದು ಹೋಗ್ತೀವಿ, ಬಾ ನೀನು ಇವತ್ತು ಟೇಸ್ಟ್ ನೋಡುವೆ ಅಂತೆ ಎಂದು ಭೂಮಿಯನ್ನು ಕರೆದುಕೊಂಡು ಹೋದರು. ಇಬ್ಬರು vanilla flavour ice cream book ಮಾಡಿ ಅತ್ತೆ ಸೊಸೆ ಇಬ್ಬರು ಚಿಕ್ಕ ಮಕ್ಕಳಂತೆ ತಿಂದರು. ಭೂಮಿ, ಹೇಗಿದೆ ಐಸ್ ಕ್ರೀಮ್? ಅತ್ತೆ ತುಂಬ ಚೆನ್ನಾಗಿದೆ ಎಂದಳು. ಜೀವನದಲ್ಲಿ ಪ್ರತಿಯೊಂದು ವಿಷಯವನ್ನು ವಯಸ್ಸಿನ ಭೇದವಿಲ್ಲದೆ ಅನುಭವಿಸುತ್ತೀರಿ ನೀವು. ನನಗೆ ನಿಮ್ಮಷ್ಟು ಒಳ್ಳೆಯ ಬೆಸ್ಟ್ ಫ್ರೆಂಡ್ ಯಾರೂ ಸಿಕ್ಕಿಲ್ಲ, ಸಿಗೋದೂ ಇಲ್ಲ. Thanks ಅತ್ತೆ. ಭೂಮಿ ತುಂಬ ಖುಷಿಯಾಗಿದ್ದಳು. ಭೂಮಿ, ಇವತ್ತು ಎಮೋಷನಲ್ ಆಗೋ ಸೀನ್ ಇವತ್ತು ಬೇಡ, ಇವತ್ತು ಏನಿದ್ರೂ ನಗೋದು ಒಂದೇ, ಬಾ ಹೋಗೋಣ ಎಂದ ಅನ್ನಪೂರ್ಣ ಭೂಮಿಯನ್ನು ಕರೆದುಕೊಂಡು ಹೋಗಿ ಕಾರ್ನಲ್ಲಿ ಕುಳಿತರು.
ನೇರವಾಗಿ ಮನೆ ತಲುಪಿದರು. ಅತ್ತೆ ಸೊಸೆ ಕಳೆದ ಸಂಭ್ರಮದ ಕ್ಷಣವನ್ನೆಲ್ಲ ಪ್ರಸಾದ್ ಬಳಿ ಹೇಳಿಕೊಂಡು ಖರೀದಿಸಿದ ವಸ್ತುಗಳನ್ನೆಲ್ಲ ಮತ್ತೊಮ್ಮೆ ಮಗದೊಮ್ಮೆ ನೋಡಿ ಖುಷಿಪಟ್ಟರು. ಇವತ್ತು ಹೇಗೆ ದಿನ ಕಳೆಯಿತು ಗೊತ್ತಾಗಲಿಲ್ಲ. ಆಗಲೇ ರಾತ್ರಿ ಆಗಿಬಿಟ್ಟಿತು. ಸಾಮ್ರಾಟ್ ಸುಮಾರು ಎಂಟು ಗಂಟೆ ಸಮಯಕ್ಕೆ ಮನೆಗೆ ಬಂದಿದ್ದ. ಫ್ರೆಂಡ್ ಕಡೆಯಿಂದ ಬ್ಯಾಚುಲರ್ ಪಾರ್ಟಿ ಇತ್ತು, ನನಗೆ ಹಸಿವಿಲ್ಲ ಎಂದು ರೂಮ್ ಸೇರಿದವನು ಮತ್ತೆ ಕೆಳಗೆ ಬಂದಿರಲಿಲ್ಲ. ರಾತ್ರಿ ಊಟ ಮುಗಿಸಿ ಅನ್ನಪೂರ್ಣ ಹಾಗೂ ಭೂಮಿ ಅಡುಗೆ ಕೋಣೆಯಲ್ಲಿ ಇದ್ದರು. ಪ್ರಸಾದ್ ಟಿವಿ ನೋಡುತ್ತಿದ್ದರು. ಅಷ್ಟರಲ್ಲಿ ಅನಿರೀಕ್ಷಿತವಾಗಿ ಕಾಲಿಂಗ್ ಬೆಲ್ ರಿಂಗಣಿಸಿತು. ಯಾರಿರಬಹುದು ಎಂಬಂತೆ ಭೂಮಿ ಅನ್ನಪೂರ್ಣರನ್ನು ಪ್ರಶ್ನಾರ್ಥಕವಾಗಿ ನೋಡಿ ಬಾಗಿಲು ತೆರೆದಾಗ ಯಾರ ಅಪ್ಪಣೆಯೂ ಕೇಳದೆ ಕ್ಷಣಾರ್ಧದಲ್ಲಿ ಕಣ್ಣೀರು ಕೆನ್ನೆ ಮೇಲೆ ಜಾರಿತು. ಅಪ್ಪ ಎಂದ ಭೂಮಿ ಎದುರೇ ನಿಂತಿದ್ದ ತನ್ನ ಅಪ್ಪನನ್ನು ಬಿಗಿಯಾಗಿ ಅಪ್ಪಿದಳು. ಅಪ್ಪ, ಏನಿದು ಇಷ್ಟೊಂದು ತಡವಾಗಿ ಬಂದಿದ್ದೀರಿ? ಬರ್ತೀನಿ ಅಂತ ಒಂದು ಮಾತು ಹೇಳಿಲ್ಲ ನೀವು. ಮನೆಯಲ್ಲಿ ಏನು ತೊಂದರೆ ಆಗಿಲ್ಲ ತಾನೆ? ಸಮಯವಲ್ಲದ ಸಮಯದಲ್ಲಿ ಬಂದ ತಂದೆಯನ್ನು ನೋಡಿ ಆತಂಕವಾಯಿತು ಭೂಮಿಗೆ. ಅರೆ ಬೀಗ್ರೆ ಬನ್ನಿ, ಏನಿದು ಅಚಾನಕ್ಕಾಗಿ? ಬನ್ನಿ ಬನ್ನಿ, ಒಳಗೆ ಬನ್ನಿ ಎಂದು ಸ್ವಾಗತಿಸಿದರು ಪ್ರಸಾದ್. ಅನ್ನಪೂರ್ಣ ಕೂಡ ಹೊರಬಂದರು. ಎಲ್ಲರ ಮುಖದಲ್ಲೂ ಅಚ್ಚರಿ ಕುತೂಹಲ ಹಾಜರಿತ್ತು. ಯಾರು ಚಿಂತಿಸಬೇಡಿ, ಏನು ಸಮಸ್ಯೆ ಆಗಿಲ್ಲ. ಪಟ್ಟಣದಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕಾಗಿ ಮಧ್ಯಾಹ್ನ ಬಂದೆ. ಕೆಲಸ ಮುಗಿಸಿ ಬರುವಷ್ಟರಲ್ಲಿ ಇಷ್ಟೊತ್ತಾಯಿತು. ನಾನು ಬೆಳಗ್ಗೆನೆ ಊರಿಗೆ ಹೋಗಬೇಕು, ಹಾಗಾಗಿ ಇವತ್ತು ಇಲ್ಲಿಗೆ ಬಂದೆ. ಪಟ್ಟಣಕ್ಕೆ ಬಂದು ಮಗಳನ್ನು ನೋಡದೆ ಹೋಗೋದು ಮನಸ್ಸು ಒಪ್ಪಲಿಲ್ಲ, ಹಾಗೆ ನೇರವಾಗಿ ಬಂದೆ. ನಿಮಗೇನು ಸಮಸ್ಯೆ ಆಗಿಲ್ಲ ಅಲ್ವಾ? ತಾವು ಬಂದ ಕಾರಣವನ್ನು ಹೇಳಿದರು. ಅದರಲ್ಲಿ ಸಮಸ್ಯೆ ಏನು ಬಂತು? ಮಗಳ ಮನೆಗೆ ಮಧ್ಯರಾತ್ರಿ ಆದರೂ ಬಂದರೂ ತಪ್ಪೇನಿಲ್ಲ ಎಂದರು ಪ್ರಸಾದ್. ಭೂಮಿ ತಂದೆಯ ಬಳಿ ಮನೆಯವರೆಲ್ಲ ವಿಚಾರಿಸಿದಳು. ಅನ್ನಪೂರ್ಣ ಕಾಫಿ ತಂದುಕೊಟ್ಟರು. ಮದುವೆಯಾದ ಬಳಿಕ ಮೊದಲ ಬಾರಿ ತಂದೆಯನ್ನು ಭೇಟಿಯಾದ ಖುಷಿಗೆ ಭಾವುಕಳಾಗಿದ್ದಳು ಭೂಮಿ. ಒಂದಷ್ಟು ಹೊತ್ತಿನವರೆಗೆ ತಂದೆ ಮಗಳು ಇದುವರೆಗೂ ಮಾತನಾಡಲು ಉಳಿದಿದ್ದ ಸುದ್ದಿಗಳನ್ನೆಲ್ಲ ಮಾತನಾಡಿದರು. ಭೂಮಿ, ಸಾಮ್ರಾಟ್ ಎಲ್ಲಿ? ಕತ್ತಲಾದರೂ ಆಫೀಸ್ನಿಂದ ಬಂದಿಲ್ವಾ? ತಂದೆ ಒಮ್ಮೆಲೆ ಪ್ರಶ್ನಿಸಿದಾಗ ಭೂಮಿಯ ಹೃದಯದೊಳಗೆ ಒಮ್ಮೆಲೆ ಬಡಿಯತೊಡಗಿತು. ತಂದೆ ಬಂದಿರುವ ಸಂಭ್ರಮಕ್ಕೆ ಸಾಮ್ರಾಟ್ನನ್ನು ಮರೆತಿದ್ದಳು ಭೂಮಿ. ಅಪ್ಪ, ಅವರು ಭೂಮಿಗೆ ದೊಡ್ಡ ಸಮಸ್ಯೆ ಎಂದು ಎದುರಾದ ಕಾರಣಕ್ಕೆ ನಾಲಿಗೆ ತಡವರಿಸಿತು. ಅವನು ಇಲ್ಲೇ ಇದ್ದ, ಈಗ ತಾನೇ ರೂಮ್ಗೆ ಹೋದ ಎಂದ ಅನ್ನಪೂರ್ಣ. ಪರಿಸ್ಥಿತಿಯನ್ನು ಹೇಗೆ ಎದುರಿಸುವುದು ಎಂಬುದು ಚಿಂತೆಯಾಯಿತು. ಸಾಮ್ರಾಟ್ ಭೂಮಿಯ ತಂದೆಯ ಮುಂದೆ ಅವಳ ಮೇಲೆ ಕೋಪಿಸಿಕೊಂಡು ಬೈದರೆ ಏನು ಮಾಡುವುದು ಎಂದು ಯೋಚಿಸಿ ಅನ್ನಪೂರ್ಣ ಉಗುಳು ನುಂಗಿದ್ದರು. ಈ ವಿಚಾರ ಬಹಿರಂಗವಾದ ಮರುಕ್ಷಣವೇ ಭೂಮಿಯನ್ನು ಹಳ್ಳಿಗೆ ಕರೆದುಕೊಂಡು ಹೋಗುವರು ಎಂಬ ಆತಂಕ ಅನ್ನಪೂರ್ಣಗೆ. ಭೂಮಿ ಅನ್ನಪೂರ್ಣರ ಮುಖ ನೋಡಿ ಆತಂಕದಿಂದ ತುಟಿ ಕಚ್ಚಿದಳು. ಭೂಮಿ, ರಾತ್ರಿ ಆಯಿತು, ಮಲಗೋ ಯೋಚನೆ ಇಲ್ವಾ? ತಡವಾಗಿ ಮಲಗಿ ಆರೋಗ್ಯ ಹಾಳು ಮಾಡ್ಕೊಳ್ಬೇಡ ಬಾ. ಮಹಡಿಯ ಮೇಲೆ ನಿಂತು ಪ್ರೀತಿಯಿಂದ ಸಾಮ್ರಾಟ್ ಭೂಮಿಯನ್ನು ಕರೆದ. ಅನ್ನಪೂರ್ಣ ಹಾಗೂ ಭೂಮಿಗೆ ವಾಸ್ತವತೆಯನ್ನು ಅರಗಿಸಿಕೊಳ್ಳುವುದು ಅಸಾಧ್ಯವಾಯಿತು. ಇಬ್ಬರು ಸಾಮ್ರಾಟ್ನನ್ನೇ ಕಣ್ಣು ಬಾಯಿ ತೆರೆದು ನೋಡಿ ದಂಗಾಗಿ ಬಿಟ್ಟರು. ಮೇಲಿನಿಂದ ಸಾಮ್ರಾಟ್ನ ಧ್ವನಿ ಕೇಳುತ್ತಿದ್ದಂತೆ ಭೂಮಿಯ ತಂದೆ ಕುಳಿತಲ್ಲಿಂದ ತಿರುಗಿ ಮೇಲೆ ನೋಡಿದರು. ಸಾಮ್ರಾಟ್, ನಿನ್ನನ್ನು ಈಗ ತಾನೇ ಭೂಮಿಯತ್ರ ಕೇಳಿದೆ, ಹೇಗಿದ್ದೀಯಪ್ಪ? ಸಾಮ್ರಾಟ್ನನ್ನು ಕಂಡ ಕೂಡಲೇ ಮಾತನಾಡಿಸಿದರು. ಅರೆ ಮಾವ, ನೀವು ಯಾವಾಗ ಬಂದ್ರಿ ಎನ್ನುತ್ತಾ ಮೆಟ್ಟಿಲಿಡಿದು ಸಾಮ್ರಾಟ್ ಕೆಳಗಡೆ ಬಂದ.
ಭೂಮಿ ಪ್ರಸ್ತುತವಾಗಿ ಏನು ನಡೆಯುತ್ತಿದೆ ಎಂದೇ ತಿಳಿಯದಂತಾಗಿ ದಂಗಾಗಿ ಹೋಗಿದ್ದಳು. ಅನ್ನಪೂರ್ಣರಿಗೂ ಸಾಮ್ರಾಟ್ನ ವರ್ತನೆ ಕಣ್ಣರಳಿಸುವಂತೆ ಮಾಡಿತು. ಭೂಮಿಯ ತಂದೆಗೆ ತಿಳಿಯದಂತೆ ಅತ್ತೆ ಸೊಸೆ ಕಣ್ಸನ್ನೆಯಲ್ಲಿ ಮಾತನಾಡಿಸಿದಾಗ ಸಾಮ್ರಾಟ್ನ ರೂಮ್ ಕಡೆಯಿಂದ ಮೆಟ್ಟಿಲಿಳಿಯುತ್ತಾ ಪ್ರಸಾದ್ ಕೆಳಬರುತ್ತಿದ್ದರು. ಹಾಲ್ನಲ್ಲಿ ತಮ್ಮ ಜೊತೆ ಇದ್ದ ಪ್ರಸಾದ್ ಅದು ಯಾವ ಗಳಿಗೆಯಲ್ಲಿ ಮಹಡಿ ಏರಿದ್ದರೋ ಗೊತ್ತಿಲ್ಲ. ಭೂಮಿ ಹಾಗೂ ಅನ್ನಪೂರ್ಣ ಪ್ರಶ್ನಾರ್ಥಕವಾಗಿ ಪ್ರಸಾದ್ನನ್ನು ನೋಡಿದರು. ಪ್ರಸಾದ್, ನಾನೆಲ್ಲ ನೋಡಿಕೊಂಡೆ, ಚಿಂತೆ ಬೇಡ ಎಂಬಂತೆ ಸಣ್ಣದಾಗಿ ಕಣ್ಮುಚ್ಚಿ ಕಣ್ಸನ್ನೆ ಮಾಡಿದರು. ಸಾಮ್ರಾಟ್ನ ನಿಜ ಬಣ್ಣ ಭೂಮಿಯ ತಂದೆ ಮುಂದೆ ಬಯಲಾಗುವುದಿಲ್ಲವೆಂದು ಭೂಮಿ ಅನ್ನಪೂರ್ಣ ನೆಮ್ಮದಿ ನಿಟ್ಟುಸಿರು ಬಿಟ್ಟರು. ಅಪ್ಪ, ನಿಮ್ಮದು ಊಟ ಆಗಿದೆಯಾ? ಭೂಮಿಯ ಪ್ರಶ್ನೆಯಲ್ಲಿ ಕಾಳಜಿ ಇತ್ತು. ಸ್ವಲ್ಪ ಕೆಲಸ ಇತ್ತು ಮಗಳೇ, ಹಾಗಾಗಿ ಊಟ ಮಾಡಲಿಲ್ಲ ಎಂದಾಗ ಅಪ್ಪ ಹಾಗಿದ್ರೆ ಒಂದು ಐದು ನಿಮಿಷ ಊಟಕ್ಕೆ ರೆಡಿ ಮಾಡ್ತೀನಿ ಎಂದವಳು ಅಡುಗೆ ಕೋಣೆಯತ್ತ ಹೋದಳು. ಅನ್ನಪೂರ್ಣ ಕೂಡ ಭೂಮಿಯನ್ನು ಹಿಂಬಾಲಿಸಿದರು. ಅವರು ಊಟಕ್ಕೆ ವ್ಯವಸ್ಥೆ ಮಾಡುವಷ್ಟರಲ್ಲಿ ನೀವು ಕೈಕಾಲು ತೊಳೆದು ಫ್ರೆಶ್ ಆಗಿ ಬನ್ನಿ, ಸಾಮ್ರಾಟ್ ಮಾವನಿಗೆ ಗೆಸ್ಟ್ ರೂಮ್ ತೋರಿಸು ಎಂದು ಮಗನಿಗೆ ಆದೇಶ ನೀಡಿದರು ಪ್ರಸಾದ್. ಸಾಮ್ರಾಟ್ ಕಣ್ರೆಪ್ಪೆ ಮಿಟುಕಿಸದೆ ಪ್ರಸಾದ್ ಅವರನ್ನೇ ನೋಡಿ ಬನ್ನಿ ಮಾವ ಎಂದು ಅವರನ್ನು ಕರೆದುಕೊಂಡು ಹೋದ. ಪ್ರಸಾದ್ ಅಡುಗೆ ಕೋಣೆಗೆ ಹೋಗಿ, ಭೂಮಿ ಸಾಮ್ರಾಟ್ನ ಬಗ್ಗೆ ಚಿಂತೆ ಮಾಡಬೇಡ, ನಾಳೆ ಅಪ್ಪ ಊರಿಗೆ ಹೊರಡುವ ತನಕ ಯಾವುದೇ ತೊಂದರೆ ಅವನಿಂದ ಬರದು ಎಂದರು. ಅಲ್ಲ, ಸಾಮ್ರಾಟ್ನ ಅಚಾನಕ್ ಬದಲಾವಣೆಗೆ ಕಾರಣ ಏನು? ನೀವು ಯಾವಾಗ ಅವನ ರೂಮ್ ಬಳಿ ಹೋದ್ರಿ? ನಮಗೆ ಗೊತ್ತೇ ಆಗಲಿಲ್ಲ, ಕುತೂಹಲದಿಂದ ಪ್ರಶ್ನಿಸಿದರು ಭೂ ಅನ್ನಪೂರ್ಣ. ಪ್ರಸಾದ್ ಒಂದು ಸ್ವಲ್ಪ ಸಮಯಕ್ಕೆ ಇಂದಿನ ಸನ್ನಿವೇಶವನ್ನು ವಿವರಿಸಿ ಮುಂದಾದರು. ಭೂಮಿಯ ತಂದೆ ಮನೆಯೊಳಗೆ ಬರುತ್ತಿದ್ದಂತೆ ಪ್ರಸಾದ್ಗೆ ತಕ್ಷಣ ನೆನಪಾದದ್ದು ಸಾಮ್ರಾಟ್. ಮನೆಗೆ ಬಂದ ಅವರ ಕುಶಲೋಪರಿ ವಿಚಾರಿಸಿದ ಪ್ರಸಾದ್ ತಂದೆ ಹಾಗೂ ಮಗಳಿಗೆ ಮಾತನಾಡಲು ಅವಕಾಶ ಒದಗಿಸಿದ್ದರು. ಮಗಳಲ್ಲಿ ಮಾತನಾಡುತ್ತಾ ನಿರತರಾದ ಅವರ ಗಮನಕ್ಕೆ ಬಾರದಂತೆ ಪ್ರಸಾದ್ ಮಹಡಿಯೇರಿ ಸಾಮ್ರಾಟ್ನ ಕೋಣೆಗೆ ಹೋದರು. ಸಾಮ್ರಾಟ್ ಲ್ಯಾಪ್ಟಾಪ್ ಕೈಯಲ್ಲಿ ಹಿಡಿದು ಕೆಲಸದಲ್ಲಿ ನಿರತನಾಗಿದ್ದ. ಸಾಮ್ರಾಟ್, ಒಂದು ಸಣ್ಣ ಸಮಸ್ಯೆ ಎದುರಾಗಿದೆ, ಭೂಮಿಯ ಅಪ್ಪ ಬಂದಿದ್ದಾರೆ, ರಾತ್ರಿ ಇಲ್ಲೇ ಇದ್ದು ನಾಳೆ ಊರಿಗೆ ಹೋಗುವ ಆಲೋಚನೆ ಅವರದ್ದು. ಸಾಮ್ರಾಟ್ನ ಜೊತೆ ಮಂಚದಲ್ಲಿ ಕುಳಿತು ಪರಿಸ್ಥಿತಿಯನ್ನು ವಿವರಿಸಲು ಮುಂದಾದರು ಪ್ರಸಾದ್. ಸೊ what, ನಾನೇನು ಮಾಡಬೇಕು ಅದಕ್ಕೆ? ಇದು ಧರ್ಮಛತ್ರ ಅಲ್ವಾ? ಬಂದವರಿಗೆ ಉಚಿತ ವಸತಿ, ಊಟ ಎಲ್ಲ ಸಿಗುತ್ತೆ. ಸ್ವಲ್ಪ ಸಮಯ ಹೋದರೆ ಅವಳ ಇಡೀ ಕುಟುಂಬ ಕೂಡ ಬರುತ್ತೆ, ಅದರಲ್ಲಿ ಆಶ್ಚರ್ಯವೇನಿಲ್ಲ. ಪುನಃ ಕೆಲಸದಲ್ಲಿ ನಿರತನಾದ ಸಾಮ್ರಾಟ್ ಅವರು ದಾರಿ ಹೋಕರಲ್ಲ, ನಮ್ಮ ಮನೆಗೆ ಅವರ ಮಗಳನ್ನು ಕಳುಹಿಸಿದವರು. ಅಳಿಯನಾದ ನೀನು ಈಗ ಹೋಗಿ ಅವರನ್ನು ಪ್ರೀತಿಯಿಂದ ಮಾತನಾಡಿಸಬೇಕು. ಈಗ ನಿನ್ನ ಬಗ್ಗೆ ವಿಚಾರಿಸದೆ ಇರಲಾರರು ಅವರು ಎಂದರು ಪ್ರಸಾದ್. What nonsense dad, ನಾನು ಅವರು ಪುನಃ ಊರಿಗೆ ಹೋಗೋ ತನಕ ಕೆಳಗೆ ಬರೋದೇ ಇಲ್ಲ. ಹಾಗಿರುವಾಗ ಮಾತನಾಡಿಸೋದು ಅದು ಪ್ರೀತಿ ಇದ್ದಂತೆ. ನಿಮಗೆ ಎಲ್ಲೋ ಭ್ರಮೆ, ಉಸಿರು ಚೆಲ್ಲಿ ನಕ್ಕ ಸಾಮ್ರಾಟ್. ಸಾಮ್ರಾಟ್, ನೀನು ಈ ರೀತಿ ಬಿಹೇವ್ ಮಾಡಿದರೆ ಸರಿ ಇರೋದಿಲ್ಲ. ಒಂದು ರಾತ್ರಿ ಹಿಡಿ ಮನೆಯಲ್ಲಿದ್ದರೂ ಅಳಿಯ ಕೋಣೆಯಿಂದ ಹೊರಬರದೆ ಮಾತನಾಡಿಸಲು ಇಲ್ಲ. ಭೂಮಿ ಕೂಡ ಬೇರೆ ಕೋಣೆಯಲ್ಲಿ ಮಲಗೋದು ಅಂತೆಲ್ಲ ಗೊತ್ತಾದರೆ ಅವರು ಏನು ತಿಳ್ಕೊಂತಾರೆ? ನಿನ್ನಿಂದಾಗಿ ನಾವು ಮೂರು ಜನ ಒಳಗೊಳಗೆ ನಾವು ತಿಂತಾ ಇದ್ದೀವಿ.
ಒಂದು ವೇಳೆ ನೀನು ಈಗ ನನ್ನ ಮಾತು ಕೇಳದೇ ಇದ್ದರೆ ನಿನ್ನಿಂದಾಗಿ ನಾವು ಮಾತ್ರ ಅಲ್ಲ, ಒಂದು ಕುಟುಂಬವೇ ನೋವು ಅನುಭವಿಸಬೇಕು. ನೀನು ಭೂಮಿಯನ್ನು ಯಾವ ರೀತಿ ಕಡೆಗಣಿಸ್ತಾ ಇದ್ದಿ ಅಂತ ಗೊತ್ತಾಗಿ ಅವರು ಅವಳನ್ನು ಶಾಶ್ವತವಾಗಿ ಇಲ್ಲಿಂದ ಕರೆದುಕೊಂಡು ಹೋದರೆ ನಾಳೆ ನಾಲ್ಕು ಜನ ನಮ್ಮ ಬಗ್ಗೆ ಏನು ಮಾತನಾಡುತ್ತಾರೆ? ಈಗ ಮರ್ಯಾದೆಯಿಂದ ಇರುವ ನಾವು ಸಮಾಜದಲ್ಲಿ ಹೇಗೆ ಮುಖ ಎತ್ತಿ ನಡೆಯೋದು? ಬಂದಿರುವ ಸ್ಟೇಟಸ್ ಇವೆಲ್ಲ ಏನಾಗಬಹುದು ಅಂತ ಸ್ವಲ್ಪ ಯೋಚಿಸು. ಮಗನ ಭುಜ ಹಿಡಿದರು ಪ್ರಸಾದ್. ಬಟ್ ಈ ವಿಷಯ ಒಂದಲ್ಲ ಒಂದು ದಿನ ಅವರಿಗೆ ಗೊತ್ತಾಗಬೇಕು ಅನ್ನುವಾಗ ಇದನ್ನೆಲ್ಲ ನನ್ನನ್ನು ಮದುವೆಯ ಕೂಪಕ್ಕೆ ತಳ್ಳುವ ಮೊದಲೇ ಯೋಚನೆ ಮಾಡಬಹುದಿತ್ತಲ್ವ? ಎತ್ತಲು ನೋಡಿಕೊಂಡು ನುಡಿದ ಸಾಮ್ರಾಟ್. ಸಾಮ್ರಾಟ್, ಈಗ ವಾದ ಮಾಡುವ ಸಮಯ ಅಲ್ಲ. ವಿಧಿಯ ಕೈಚಳಕಕ್ಕೆ ಸಿಲುಕಿ ಹಾಗೆ ಓದುದು ಆಯಿತು. ಮುಂದೊಂದು ದಿನ ಅವರಿಗೆ ಇದೆಲ್ಲ ಗೊತ್ತಾಗುವ ಮೊದಲೇ ನೀನು ಸರಿ ಹೋಗ್ತೀಯ ಅನ್ನೋ ನಂಬಿಕೆ ನನ್ನದು. ಅಲ್ಲಿಯವರೆಗೆ ಅವರು ಈಗ ನಿಮ್ಮ ವಿಚಾರದಲ್ಲಿ ನಂಬಿಕೊಂಡು ಬಂದಿರುವುದನ್ನು ಉಳಿಸುವುದು ನಿನ್ನ ಕೈಯಲ್ಲಿದೆ. ನಮ್ಮ ಮಗನಾಗಿ ನಾವು ನಿನಗೆ ಚಿಕ್ಕಂದಿನಿಂದಲೇ ಕಲಿಸಿದ ಒಳ್ಳೆಯ ಸಂಸ್ಕಾರ ನಿನ್ನೊಳಗೆ ಇನ್ನೂ ಉಳಿದುಕೊಂಡಿದೆ ಅಂತ ನಂಬಿದ್ದೀನಿ. ಪ್ರಸ್ತುತ ಸನ್ನಿವೇಶವನ್ನು ನಿಭಾಯಿಸುವುದನ್ನು ನಿನಗೆ ಬಿಡ್ತಾ ಇದ್ದೀನಿ. ಒಂದು ಕುಟುಂಬದ ಭವಿಷ್ಯ ನಿನ್ನ ಹಿಂದಿನ ನಡವಳಿಕೆ ಮೇಲೆ ನಿಂತಿದೆ, ಯೋಚಿಸು, ಹೋಗಿ ಮಾತನಾಡಿಸು ಎಂದ ಪ್ರಸಾದ್ ಮಂಚದಿಂದ ಎದ್ದು ನಿಂತುಕೊಂಡು ಕೈಕಟ್ಟಿ ಸಮ್ರಾಟ್ನ ಪ್ರತಿಕ್ರಿಯೆಗಾಗಿ ಕಾದರು. ಸ್ವಲ್ಪ ಹೊತ್ತು ಮೌನಿಯಾಗಿ ಕುಳಿತ ಸಾಮ್ರಾಟ್ ಲ್ಯಾಪ್ಟಾಪ್ ಬದಿಗಿಟ್ಟು ಎದ್ದು ನೇರವಾಗಿ ಕೋಣೆಯಿಂದ ಹೊರನಡೆದ. ನಾನು ಇವತ್ತು ಸಿಟಿಗೆ ಬರುವ ಯೋಚನೆಯಲ್ಲೇ ಇರಲಿಲ್ಲ ಎಂದು ಕೈಕಾಲು ತೊಳೆದು ಸಾಮ್ರಾಟ್ ಜೊತೆ ಮಾತನಾಡುತ್ತಾ ಬಂದಾಗ ಪ್ರಸಾದ್ ತಮ್ಮ ಮಾತಿಗೆ ವಿರಾಮ ನೀಡಿ ಹೊರಗೆ ಹೋದರು. ಹಬ್ಬ, ಏನೋ ತಂದೆಯ ಮಾತಿಗೆ ಸ್ವಲ್ಪ ಆದರೂ ಬೆಲೆ ಕೊಟ್ಟು ನಮ್ಮ ಮರ್ಯಾದೆ ಉಳಿಸಿಬಿಟ್ಟ. ಮದುವೆಯ ಮುಂಚೆ ನಮ್ಮ ಸಾಮ್ರಾಟ್ ಹೀಗೇ ಇದ್ದ, ಈಗ ಮಾತ್ರ ಕೋಪಿಷ್ಟ ಆಗಿಬಿಟ್ಟಿದ್ದಾನೆ. ಆದರೆ ಮುಂದೆ ಸರಿ ಹೋಗ್ತಾನೆ ಭೂಮಿ, ಬಾ ಅಪ್ಪನಿಗೆ ಊಟ ಬಡಿಸು ಎಂದ ಅನ್ನಪೂರ್ಣರ ಮುಖದಲ್ಲಿ ಅದೇನೋ ನೆಮ್ಮದಿ ಇತ್ತು. ತಂದೆಗೆ ಊಟ ಬಡಿಸಿ ಒಂದಷ್ಟು ಹೊತ್ತು ಸುಖ ಸಮಾಚಾರ ಮಾತನಾಡಿದ. ಗಂಟೆ ಹನ್ನೊಂದು ಆಗಿತ್ತು. ಈಗ ತುಂಬ ತಡ ಆಗಿದೆ, ನಾಳೆ ಬೇರೆ ಬೇಗ ಹೊರಡಬೇಕು ಅಂತಿದ್ದೀರಿ. ಸಾಮ್ರಾಟ್ಗೂ ಆಫೀಸ್ ಇದೆ, ಇನ್ನು ಮಲಗೋಣ. ನಿಮಗೆ ಮೇಲೆ ಗೆಸ್ಟ್ ರೂಮಲ್ಲಿ ಮಲಗೋಕೆ ಅನ್ನಪೂರ್ಣ ವ್ಯವಸ್ಥೆ ಮಾಡಿದ್ದಾಳೆ. ಸಾಮ್ರಾಟ್, ಭೂಮಿ, ನಿಮ್ಮ ಮಾವನನ್ನು ರೂಮ್ಗೆ ಕರ್ಕೊಂಡು ಹೋಗಿ ನೀವು ಮಲ್ಕೊಳ್ಳಿ, ಗುಡ್ ನೈಟ್ ಎಂದ ಪ್ರಸಾದ್. ಸಾಮ್ರಾಟ್ ಬಳಿ ಭೂಮಿಯನ್ನು ಕಣ್ಸನ್ನೆಯಲ್ಲಿ ತೋರಿಸಿ ಅವಳನ್ನು ಅವನ ರೂಮ್ಗೆ ಕರೆದುಕೊಂಡು ಹೋಗುವಂತೆ ಸೂಚಿಸಿದರು. ಸಾಮ್ರಾಟ್, ಭೂಮಿ ಹಾಗೂ ಭೂಮಿಯ ತಂದೆ ಮಹಡಿ ಏರಿ ಹೋದರು. ಅಪ್ಪ, ಇದೇ ನಿಮ್ಮ ರೂಮ್, ಮಲ್ಕೊಳ್ಳಿ, ಏನಾದರೂ ಬೇಕಿದ್ರೆ ನನ್ನನ್ನು ಕೇಳಿ ಎಂದು ತಂದೆಗೆ ಕೋಣೆ ತೋರಿಸಿದಳು. ಭೂಮಿ ಸಾಮ್ರಾಟ್ ತನ್ನ ಕೋಣೆಯ ಬಾಗಿಲಲ್ಲಿ ನಿಂತಿದ್ದ. ಸರಿ, ನೀವು ಮಲ್ಕೊಳ್ಳಿ ಎಂದು ಪ್ರಸಾದ್ ಹೇಳಿದಾಗ ಸಾಮ್ರಾಟ್ ಕೋಣೆಯೊಳಗೆ ಹೋದ. ಭೂಮಿ ಅಲ್ಲೇ ನಿಂತು ಬಿಟ್ಟಳು. ನೀನು ಹೋಗು ಭೂಮಿ, ನಾನು ಮಲ್ಕೊಂತೀನಿ ಎಂದು ಮಗಳನ್ನು ಕಳುಹಿಸಿದರು. ಭೂಮಿ ಸಾಮ್ರಾಟ್ನ ಕೋಣೆಯೊಳಗೆ ಹೋದಳು. ಸಾಮ್ರಾಟ್ ಅವಳನ್ನು ದಾಟಿ ಹೊರಗೊಮ್ಮೆ ಇಣುಕಿ ಭೂಮಿಯ ತಂದೆ ಅವರು ಕೋಣೆಯೊಳಗೆ ಹೋಗಿದ್ದನ್ನು ಖಚಿತಪಡಿಸಿಕೊಂಡು ತನ್ನ ಕೋಣೆಯ ಬಾಗಿಲು ಭದ್ರವಾಗಿ ಹಾಕಿ, ನನ್ನ ರೂಮ್ ಒಳಗೆ ನಿನ್ನ ಒಂದು ಹೆಜ್ಜೆ ಕೂಡ ಇಡೋಕೆ ಬಿಡಬಾರದು ಅಂದುಕೊಂಡಿದ್ದೆ. ಆದರೆ ಇಲ್ಲಿ ನಾನಂದುಕೊಂಡಂತೆ ಏನಾಗುತ್ತೆ? ನಿನ್ನ ಬಳಿ ಸಲಿಗೆಯಿಂದ ಮಾತನಾಡಿದ, ನನ್ನ ರೂಮ್ ಒಳಗೆ ನಿನ್ನನ್ನು ಬಿಟ್ಟು ಅಂದ ಮಾತ್ರಕ್ಕೆ ನಿನ್ನ ಮೇಲೆ ನನಗೆ ಪ್ರೀತಿ ಬಂತು ಅಂತ ಮಾತ್ರ ತಿಳ್ಕೊಂಬೇಡ. ನಿನ್ನ ಮೇಲೆ ಪ್ರೀತಿ ಈ ಜನ್ಮದಲ್ಲಿ ಬರೋದಿಲ್ಲ. ನಾಳೆ ಬೆಳಿಗ್ಗೆಯವರೆಗೆ ಮಾತ್ರ ನಿನ್ನ ತಂದೆ ಇಲ್ಲಿರೋದು ಅನ್ನೋ ಕಾರಣಕ್ಕೆ ಉಸಿರು ಕಟ್ಟಿದ ಹಾಗಾದರೂ ಈ ಡ್ರಾಮಾ ಮಾಡ್ತಿರೋದು. ನಾನು ನಿನ್ನ ವಿಚಾರದಲ್ಲಿ ಸರಿ ಹೋಗ್ತೀನಿ ಅನ್ನೋ ಯಾವ ಕನಸು ಕೂಡ ಇಟ್ಕೊಳ್ಬೇಡ, ಗೊತ್ತಾಯ್ತಲ್ಲ? ಇಲ್ಲಿ ಎಲ್ಲಿ ಬೇಕಾದರೂ ಬಿದ್ಕೋ, ನಿನಗೋಸ್ಕರ ನನ್ನ ಬೆಡ್ ಬಿಟ್ಟು ಕೊಡುವುದಿಲ್ಲ ನಾನು. ಇವತ್ತೇ ಲಾಸ್ಟ್, ಮತ್ತೆ ಮೊದಲಿನ ಹಾಗೆ ನಿಂಗೆ ನನ್ನ ರೂಮ್ ಒಳಗೆ ಎಂಟ್ರಿ ಇಲ್ಲ ಎಂದು ಒಂದೇ ಉಸಿರಿಗೆ ಹಬ್ಬರಿಸಿದ ಸಾಮ್ರಾಟ್ ತನ್ನ ಮಂಚದಲ್ಲಿ ಬೆಡ್ಶೀಟ್ ಒದ್ದು ಮಲಗಿದ. ಭೂಮಿ ಅವನನ್ನು ಎದುರಿಸಲಾಗದ ಭಯದಿಂದ ತಲೆ ತಗ್ಗಿಸಿಯೇ ನಿಂತಿದ್ದಳು. ಸಾಮ್ರಾಟ್ ಮಲಗಿದ ಮೇಲೆ ಅವನ ಕೋಣೆಯನ್ನು ಮೊದಲ ಬಾರಿ ಸರಿಯಾಗಿ ನೋಡಿದ್ದು ಅವಳು. ಬಹಳ ಅಚ್ಚುಕಟ್ಟಾಗಿರಿಸಿದ್ದ ತನ್ನ ಕೋಣೆಯನ್ನು. ತಾನು ಚಿಕ್ಕವನಿದ್ದಾಗಿನ ಭಾವಚಿತ್ರಗಳು ಒಂದಷ್ಟು ಗೋಡೆಯಲ್ಲಿ ತೂಗಾಡುತ್ತಿದ್ದವು. ಅವುಗಳ ಮಧ್ಯೆ ಒಂದು ಪುಟ್ಟ ಹುಡುಗಿ ಕೆಂಪು ಫ್ರಾಕ್ ಧರಿಸಿ ಮಲ್ಲಿಗೆ ಮುಡಿದು ಜೋರಾಗಿ ಅಳುತ್ತಿರುವ ಭಾವಚಿತ್ರ ಕಂಡ ಭೂಮಿ ಅದರ ಪಕ್ಕದಲ್ಲಿ ಹೋಗಿ ಸೂಕ್ಷ್ಮವಾಗಿ ನೋಡಿದಾಗ ಅದು ಸಾಮ್ರಾಟ್ ಫ್ರಾಕ್ ಧರಿಸಿದ ಭಾವಚಿತ್ರ ಎಂದು ಗೊತ್ತಾದಾಗ ಸಣ್ಣದಾಗಿ ನಗು ಬಂತು ಭೂಮಿಗೆ. ಗಿಟಾರ್ ಒಂದನ್ನು ಗೋಡೆಯಲ್ಲಿ ಕಂಡ ಭೂಮಿ ಅದನ್ನು ಮೆಲ್ಲಗೆ ಸ್ಪರ್ಶಿಸಿದಳು. ಒಂದು ಹೆಜ್ಜೆ ಹಿಂದಿಟ್ಟಾಗ ತನಗರಿಯದಂತೆ ಅಲ್ಲೇ ಟಿಪಾಯಿಗೆ ಕಾಲು ತಾಕಿತು. ಟಿಪಾಯಿ ಮೇಲಿದ್ದ ಪ್ಲಾಸ್ಟಿಕ್ ಹೂಕುಂಡ ಕೆಳ ಬೀಳುವಂತೆ ವಾಲಿತು. ತಕ್ಷಣ ಅದನ್ನು ಹಿಡಿದು ಕೊಂಡ ಭೂಮಿ ಗಟ್ಟಿಯಾಗಿ ಕಣ್ಮುಚ್ಚಿಕೊಂಡಳು. ನಿಧಾನವಾಗಿ ಕಣ್ ತೆರೆದಾಗ ಸಾಮ್ರಾಟ್ ಯಥಾಸ್ಥಿತಿಯಲ್ಲಿ ಮಲಗಿದ್ದು ಕಂಡು ನಿಟ್ಟುಸಿರು ಬಿಟ್ಟಳು. ಜೋರಾಗಿ ಒಡೆದುಕೊಂಡ ಅವಳ ಹೃದಯ ಬಡಿತದ ವೇಗ ಸರಿಯಾಗುತ್ತಾ ಬಂತು. ಅವನ ಕೋಣೆಯಲ್ಲಿ ಹೆಚ್ಚೇನು ತನಿಖೆ ಮಾಡದೆ ಅಲ್ಲೇ ಇದ್ದ ಮೆತ್ತನೆಯ ಸೋಫಾದಲ್ಲಿ ಮಲಗಿದಳು ಭೂಮಿ. ಅಲ್ಲಿ ಮಲಗಿದ್ದ ತನಗೆ ನೇರವಾಗಿ ಸಾಮ್ರಾಟ್ನ ಮುಖ ಕಾಣುತ್ತಿತ್ತು. ತನ್ನ ಮೇಲೆ ಎಷ್ಟೇ ಕೋಪಿಸಿಕೊಂಡರೂ ತನ್ನ ತಂದೆಯ ಮುಂದೆ ತನ್ನ ಬಳಿ ಪ್ರೀತಿಯಿಂದ ಮಾತನಾಡಿಸಿದ ಅವನ ಮಾತುಗಳೇ ಭೂಮಿಯ ಆ ಕ್ಷಣದ ಸಂತೋಷಕ್ಕೆ ಕಾರಣವಾಯಿತು. ಏನೋ ನಿರಾಳತೆ ಇತ್ತು ಭೂಮಿಯಲ್ಲಿ. ಕಣ್ರೆಪ್ಪೆ ಭಾರವಾಗಿ ಕಣ್ಮುಚ್ಚಿದವಳನ್ನು ನಿದ್ರಾದೇವಿ ಬಿಗಿದಪ್ಪಿದಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.